ಅಂದರೆ LKG ಮಕ್ಕಳನ್ನ ಮುದ್ದು ಮಾಡಿ ಪಾಠ ಹೇಳೋ ಥರ ಹೇಳ್ಕೊಡ್ತೀರ, ಅದೊಂದು ಖುಷಿ.
ಓಕೆ ಸರ್, ತುಂಬ thanks.
ಆಮೇಲೆ ನನ್ನ Torture ತಡ್ಕೊಂಡಿರೋದಕ್ಕೆ ನಿಮ್ಗೆ ತುಂಬ thanks.
ಇರಲಿ ಸರ್, ಇರಲಿ ಸರ್, ತೊಂದರೆ ಇಲ್ಲ. ಒಂದು ಚೂರು ನೆಮಟೋಡ್ಸ್ ಆಗಲಿ ನಿಮ್ಗೆ ಏನಿರಲ್ಲ. ವೈಟ್ ರೂಟ್ಸು ಇಲ್ಲಿ ಝೂಮ್ ಮಾಡಿ, ಎಷ್ಟು ಚೆನ್ನಾಗಿ ವೈಟ್ ರೂಟ್ಸ್ ಬಂದಿದೆ ನೋಡಿ. ಒಂದು ಚೂರು ನೆಮಟೋಡ್ಸ್ ಲಕ್ಷಣ ಆಗಲಿ ಏನೂ ಇಲ್ಲ. ಆಲ್ರೆಡಿ ರೂಟ್ಸು ಒಂದೊಂದು ಅಡಿ ಹೋಗಿದ್ದಾವೆ, ನೀವು ನೋಡ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ರೂಟ್ಸು ಅಂದರೆ ಅದ್ಭುತವಾಗಿದೆ. ಒಂದು ಚೂರು ನೆಮಟೋಡ್ಸ್. ಓಕೆ,
ತದನಂತರ 3 ತಿಂಗಳಿಗೆ 3 ಸಲ ವಿಸಿಟ್ ಕೊಟ್ಟಿದ್ದೀರ, ತುಂಬ ಖುಷಿ.
ಹೌದು ಹೌದು, 3 ಸಲ ಆಗಿದೆ ಅನ್ನೋದು, ಇದು ಮೂರನೇ ವಿಸಿಟ್ ಇದು.
ಇವತ್ತು ಮೂರನೇದು.
ಓಕೆ ಓಕೆ, ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 10 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್, ತೈವಾನ್ ಸೀಬೆ ಗಿಡಗಳು, VNR ಬಿಹಿ ಸೀಬೆ ಗಿಡಗಳು, ಸೊ ಪ್ರತಿಯೊಂದು ಹಣ್ಣಿನ ಗಿಡಗಳನ್ನ ಸಪ್ಲೈ ಮಾಡ್ತಾ ಜೊತೆಗೆ ಕನ್ಸಲ್ಟೇಷನ್ ಆ್ಯಂಡ್ ಸರ್ವಿಸ್ ಕೂಡ ಕೊಡ್ತಾ ಬರ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಜೊತೆ ಒಬ್ಬ ತುಂಬ ಹುರುಪಲ್ಲಿರ್ತಕ್ಕಂತಹ ಪ್ರಗತಿಪರ ರೈತರಿದ್ದಾರೆ. ಇದು ಬಂದು ಮೈಸೂರು ಟೌನಲ್ಲೇ ಇದ್ದೀವಿ ನಾವು. ಬನ್ನಿ ಅವನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್,
ಸರ್ ನಿಮ್ಮ ಹೆಸರು, ನಿಮ್ಮ ಪರಿಚಯ ಹೇಳಿ ಸರ್ ನಮ್ಮ ರೈತರಿಗೆ.
ಹೆಸರು ಮಂಜುನಾಥ್ ಅಂತ, ಮೈಸೂರು ಒಳಗಡೆನೇ ಇರೋಂಥ ಮರಟಿಕೆತ್ನಳ್ಳಿ ಗ್ರಾಮ.
ಹೌದು, ಓಕೆ
ಸೊ ನಾವು ವೃತ್ತಿಲಿ ಬೇರೆ ಥರದಲ್ಲಿ ಇದ್ದು, ಸೊ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ನಿಮ್ಮ ಭೇಟಿ ಅನ್ಎಕ್ಸ್ಪೆಕ್ಟೆಡಾಗಿ ಆಗಿದ್ದು.
ಓಕೆ, ಹಾಂ ಹಾಂ, ಅನ್ಎಕ್ಸ್ಪೆಕ್ಟೆಡ್ ಆಗಿ.
ನಾವು ಏನೋ ಬೇರೆ ಶುಂಠಿ ಹಾಕೊಂಡು ಮಾಡ್ತಾಯಿದ್ದಾಗ ಹೀಗೆ ಯೂಟ್ಯೂಬಲ್ಲಿ ನೋಡಿದಾಗ, ಸೊ ಅದಕ್ಕೂ ಮೊದಲು ಹೇಳ್ಬಿಡ್ತೀನಿ, ಗಿಡ ತಗೊಳ್ಳೋಕ್ಕೆ ನಿಮ್ಮ ಕಾಂಟ್ಯಾಕ್ಟು ನನಗೆ ಛತ್ತೀಸ್ಗಢದಿಂದ ಸಿಕ್ಕಿದ್ದು.
ಹಾಂ ಹಾಂ ಹಾಂ, ಹ್ಞೂ, ಓಕೆ,
ತದನಂತರ 3 ತಿಂಗಳಿಗೆ 3 ಸಲ ವಿಸಿಟ್ ಕೊಟ್ಟಿದ್ದೀರ, ತುಂಬ ಖುಷಿ.
ಹೌದು ಹೌದು, 3 ಸಲ ಆಗಿದೆ ಅನ್ನೋದು, ಇದು ಮೂರನೇ ವಿಸಿಟ್ ಇದು.
ಇವತ್ತು ಮೂರನೇದು ಖುಷಿ.
ಓಕೆ ಓಕೆ
ಮತ್ತು ನಿಮ್ಮ ಹತ್ರ ಗಿಡ ತಗೊಂಡಿರೋದ್ರಿಂದ ಏನು ಬೆನಿಫಿಟ್ ಅಂದರೆ LKG ಮಕ್ಕಳನ್ನ ಮುದ್ದು ಮಾಡಿ ಪಾಠ ಹೇಳೋ ಥರ ಹೇಳ್ಕೊಡ್ತೀರ, ಅದೊಂದು ಖುಷಿ.
ಓಕೆ ಸರ್, ತುಂಬ thanks.
ಆಮೇಲೆ ನನ್ನ Torture ತಡ್ಕೊಂಡಿರೋದಕ್ಕೆ ನಿಮ್ಗೆ ತುಂಬ thanks.
ಇರಲಿ ಸರ್, ಇರಲಿ ಸರ್, ತೊಂದರೆ ಇಲ್ಲ.
ಲೆಮೆನು ವರ್ಷ ಪೂರ್ತಿ ಬಿಡೋದು 280 ಗಿಡ ಹಾಕಿದೆ, ಒಂದು 3 ಗಿಡ ಏನೋ ಹೋಗಿದೆ. ಈ ಗಿಡ ಹೇಗಿದೆ ಸ್ಟೇಟಸ್ ನೀವು ಹೇಳ್ಬೇಕು ಸರ್.
ಸೂಪರ್ ಆಗಿದೆ ಸರ್. ತುಂಬ ಚಿಕ್ಕ ಗಿಡ ಕೊಟ್ಟಿದ್ದೆ, ನನಗೆ ಈಗಲೂ ನೆನಪಿದೆ.
ಹಾಂ, ತುಂಬ ಚಿಕ್ಕದು.
ತುಂಬ ಚಿಕ್ಕದು ಅಂದರೆ ತುಂಬ ಚಿಕ್ಕದು.
ನಾನು ನಿಮ್ಮ ಮೇಲೆ ಮುನ್ಸು ಬಂದಿದ್ದೆ, ಅದಕ್ಕೆ ತುಂಬ ಚಿಕ್ಕ ಗಿಡ ಕೊಟ್ರಿ ಅಂತ.
ಹಾಂ, ಇಲ್ಲ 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 ಇಲ್ಲ, ಬಟ್ ಆದರೆ ಈಗ ನೋಡಿ ಸರ್, ಸ್ಟೆಮ್ ಹೆಂಗಿದೆ, ಚೆನ್ನಾಗಿ ಬಂದಿದೆ ನೋಡಿ.
ಹಾಂ, ಚೆನ್ನಾಗಿದೆ ಸರ್. ಹಾಂ, ತುಂಬ ಚೆನ್ನಾಗಿದೆ ಗಿಡ.
ಬುಡ ಬುಡ ದಪ್ಪ ಆಗ್ತಿದೆ ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಗಿಡನೂ ಹೆಲ್ದಿ ಆಗಿದೆ, ಗಿಡನೂ ಚೆನ್ನಾಗಿ ಬ್ರಾಂಚಸ್ ಎಲ್ಲ ಓಪನ್ ಆಗ್ತಿದೆ, ಚೆನ್ನಾಗಿ ಉದ್ದಕ್ಕೆ ಬರ್ತಿದೆ, ಏನು ತೊಂದರೆ ಇಲ್ಲ ಸರ್. ಗಿಡ ನಿಮಗೆ ತುಂಬ ಕನ್ಫ್ಯೂಸ್ ಆಗಿದ್ರಿ, ಎಲ್ಲ ಬೇರೆ ಕಡೆ ಕೂಡ ಅಡ್ವಾನ್ಸ್ ಕೊಟ್ಟಿದ್ರಿ, ಅಲ್ಲಿ ತುಂಬ ಕಾಂಪಿಟೇಷನ್ ಬಂತು, ಒರಿಜಿನಲ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂದರು ಎಲ್ಲಾನು.
ಹಾಂ, ಎಸ್ ಎಸ್, ಹೌದು ಹೌದು. ಹಾಂ,
ನಿಮಗೆ ಹೇಗೆ ಅನಿಸ್ತಿದೆ ಗಿಡ ಒರಿಜಿನಲ್ ಬಂದಿದೆಯಾ?
ಇಲ್ಲ ಸರ್, ಒಂದು ಗಿಡಕ್ಕೆ ನನಗೂ ನಾನು ಫಸ್ಟ್ ಅಡ್ವಾನ್ಸ್ ಕೊಟ್ಟಿದ್ದಕ್ಕೂ ನಿಮ್ಮದಕ್ಕೂ 60 ರೂಪಾಯಿ ಡಿಫ್ರೆನ್ಸ್ ಇತ್ತು ಒಂದು ಗಿಡಕ್ಕೆ.
ಒಂದು ಗಿಡದ ಮೇಲೆ 60 ರೂಪಾಯಿ ವ್ಯತ್ಯಾಸ. ಹ್ಞೂ ಹ್ಞೂ,
ಮತ್ತು ಅದಕ್ಕಿಂತ ಹೆಚ್ಚಾಗಿ ಅಡ್ವಾನ್ಸ್ ತೊಗೊಂಡವ್ರು ಫೋನೇ ತೆಗೀತಾ ಇರಲಿಲ್ಲ, ಕಾಲ್ ಮಾಡೋರು ಪಿಕ್ ಮಾಡ್ತಾ ಇರಲಿಲ್ಲ.
ಓಕೆ,
ಒಂದು 45 ಡೇಸ್ ತನಕ ನನಗೆ ಸಿಕ್ಕಲಿಲ್ಲ ಅವರು.
ಹ್ಞೂ, ಓಕೆ,
ನಿಮ್ಗೆ ಜಸ್ಟ್ ಒಂದು ಅದೇ ಛತ್ತೀಸ್ಗಢ ಕಡೆಯಿಂದ ನಂಬರ್ ಸಿಕ್ಕ ಮಾತಾಡಿದ ತಕ್ಷಣನೇ ನೀವು ಗಿಡ ಇಂಥ ಡೇಟು ಅಂದರೆ ಮೊದಲನೇ ಅದು ಅದಕ್ಕೂ ಮೊದಲೇ ಗಿಡ ಕೊಟ್ರಿ.
ಹಾಂ, ಇಮಿಡಿಯೇಟ್ ಗುಬ್ಬಿಗೆ ಬಂದ್ರಿ ನೀವು, ನಿಮ್ಮ ತಮ್ಮನ ಯಾರೋ ಬಂದ್ರಿ ಗುಬ್ಬಿಗೆ.
ಸೊ ಗಿಡನ ಯಾವ ಥರ ಮುತುವರ್ಜಿ ಮಾಡಬೇಕು, ನೆಡೋದು ಹೇಗೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಚೆನ್ನಾಗಿ ಕೊಟ್ಟಿರಿ.
ಹಾಂ, ತುಂಬ ಚಿಕ್ಕ ಗಿಡ ಅಂತ ಹೇಳ್ತಿದ್ರಿ, ಇವಾಗ ಹೇಗೆ ಅನಿಸ್ತಿದೆ ನಿಮಗೆ?
ಹೌದು,
ಚಿಕ್ಕ ಗಿಡ ಆದ್ರೂ ಬರೀ 3 ತಿಂಗಳ ಗಿಡ ಇದು.
ಚೆನ್ನಾಗಿ ಬಂದಿದೆ ಸರ್. ಈಗ ನಾಟಿ ಮಾಡಿ ಎಕ್ಸಾಕ್ಟಾಗಿ ಈ ತಿಂಗಳು 2ನೇ
ಡೇಟ್ ಹೇಳಿ ಸರ್, ಯಾವ ಡೇಟಿಗೆ ನಾಟಿ ಮಾಡಿದ್ರು?
ತಾರೀಕು 5ನೇ ತಿಂಗಳು 25 ನಾಟಿ ಮಾಡಿದ್ದು.
25ನೇ ಇಸ್ವಿ 5ನೇ ತಿಂಗಳು, ಇದೇ ಮೇ ತಿಂಗಳು 2ನೇ ತಾರೀಕು ನಾಟಿ ಮಾಡಿರ್ತಕ್ಕಂಥ ಗಿಡ ಇದು. ತುಂಬ ಅದ್ಭುತವಾಗಿ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಿದ್ದಾರೆ. ಹೇಳಿದ್ರು ಒಂದು ವಿಚಾರ, ನಾವು LKG ಮಕ್ಳಿಗೆ ಹೇಳ್ಕೊಟ್ಟಂಗೆ ಹೇಳ್ಸ್ಕೊಂತಿದೀವಿ ಅಂತ. ಬಟ್ LKG ಮಕ್ಳಿಗೆ ಹೇಳ್ಕೊಟ್ಟಾಗ ಅದನ್ನು ಹೇಳೋದನ್ನ ರೀತಿನ ತಗೊಳೋದಿರೋದಿಲ್ಲ, ಅದು ತುಂಬ ಇಂಪಾರ್ಟೆಂಟು. ನಾವು ಎಲ್ಲದನ್ನು ಹೇಳ್ತೀವಿ, ಹೇಳಿದ್ದೆಲ್ಲರೂ ಮಾಡಲ್ಲ. ಬಟ್ ಇವರು ಅಚ್ಚುಕಟ್ಟಾಗಿ ಮಾಡಿ ತೋರಿಸಿದ್ದಾರೆ. ತುಂಬ ಅಂದರೆ ತುಂಬ ಪುಟ್ಟ ಗಿಡ. ಈಗ ಪ್ರೆಸೆಂಟ್ ನಮ್ಮ ಹತ್ರ ಇರ್ತಕ್ಕಂಥ VNR white ಏನಿದೆ ಅದು ಸ್ವಲ್ಪ ಹೈಟ್ ಇದೆ. ಇವರೇ ಹೇಳಿದ್ರು ಹೈಟ್ ಇದೆ ಸರ್ ನಿಮ್ಮ ಗಿಡ ಅಂತ. ಬಟ್ ಆವತ್ತಿನ ದಿವಸಕ್ಕೆ ಅವತ್ತಿರೋ ಪರಿಸ್ಥಿತಿಗೆ, ಅವತ್ತಿದ್ದ ಡಿಮ್ಯಾಂಡ್ಗೆ ನಮ್ಮ ಹತ್ರ ಗಿಡ ಸಪ್ಲೈ ಮಾಡೋ ಪರಿಸ್ಥಿತಿಯಲ್ಲಿ ನಾವು ಇರಲಿಲ್ಲ. ಆದರೂ ಇವರಿಗೆ ತುಂಬ ಚಿಕ್ಕ ಚಿಕ್ಕ ಗಿಡ, ಒಂದಡಿ ಗಿಡ ಅಷ್ಟೇ ಕೊಟ್ಟಿದ್ದು. ಆದರೂ ಸಹಿತ ರಿಸಲ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಜೊತೆಗೆ ಮೇಂಟೆನೆನ್ಸ್ ಕೂಡ ಮಾಡಿದ್ದಾರೆ. ಕೆಲವೊಂದು ಇಲ್ಲಿ ಅವ್ರಿಗೆ ಏನೇನು ಡೌಟ್ಸ್ ಇದೆ ಇದನ್ನು ನಾನು ವಿಡಿಯೋ ಮುಖಾಂತರನೇ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸರ್, ಟೋಟಲ್ ಎಷ್ಟು ಗಿಡ ತೊಗೊಂಡಿದ್ದೀರಾ? ಸಾಲಿಂದ ಸಾಲಿಗೆ ಎಷ್ಟು ಹಾಕಿದ್ದೀರಾ?
ಸರ್ ಅದೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೆ ನೀವು.
ಓಕೆ,
ಸೊ ಗಿಡದಿಂದ ಗಿಡಕ್ಕೆ ನನಗೆ ನೀವು 6 ಅಡಿಗೆ ಹೇಳಿದ್ರಿ. ಸೊ 6 ಅಡಿಗೆ ಹಾಕಿದ್ದೀನಿ.
ಹೌದು. ಓಕೆ
ಸಾಲಿಂದ ಸಾಲಿಗೆ 8 ಅಡಿಗೆ ಹಾಕಿದ್ದೀನಿ.
ಓಕೆ, ನೋಡಿ ಸಾಲಿಂದ ಸಾಲಿಗೆ 8 ಅಡಿ, ಗಿಡದಿಂದ ಗಿಡಕ್ಕೆ 6 ಅಡಿ.
ಅದು 5.5 ಅಡಿ ಬರ್ತದೆ ಸರ್ ಈಗ.
ಓಕೆ, ಅಷ್ಟು ಮಾಡಿದ್ದಾರೆ. ಟೋಟಲ್ಲು ಎಷ್ಟು ಗಿಡ ಬಿದ್ದಿದೆ ಸರ್ ನಿಮಗೆ?
ಸರ್ ಇಲ್ಲಿ ಈಗ ಪ್ರೆಸೆಂಟ್ ಕೂತಿರೋದು 796 ಗಿಡ ಇದೆ
794 ಗಿಡ ಇದೆ. ಓಕೆ, ಸೊ ಈಗ ನಾಟಿ ಮಾಡ್ಬೇಕಾದ್ರೆ ಗುಂಡಿ ಯಾವ ರೀತಿ ತೆಗ್ಸಿದ್ರಿ ಸರ್?
ಸರ್. ನಿಮ್ಮ ಮಾಹಿತಿ ನಾವು ಲೇಬರ್ ಕೊಟ್ಟ ತಕ್ಷಣ ಅಂತ ಪ್ಲ್ಯಾನ್ ಮಾಡ್ದೋ.
ನೀವು ಒಂದೊಂದು ಗಿಡಕ್ಕೆ ಕೊಡಕ್ಕೆ ರೆಡಿ ಇದ್ರಿ, ತುಂಬ ಎಕ್ಸ್ಪೆನ್ಸ್ ಅದು.
ಸೊ ನೀವು ಇದ್ರಿ, ಆಗ ನೀವೇನು ಮಾಡಿದ್ರಿ, ಹೊಲನ ಉಳುಮೆ ಮಾಡಾದಮೇಲೆ ಸಿಂಗಲ್ ನೇಗ್ಲು ಹಾಕ್ಸಿ ಒಂದು ಬಾಳ್ ಓಡಿಸಿ ಅಂತ ಹೇಳಿದ್ರಿ.
ಹಾಂ, ಹೌದು
ಸೊ ಅದೇ ಥರ ನಾವು ಸಿಂಗಲ್ ನೇಗ್ಲಲ್ಲಿ ಬಾಳ್ ಓಡಿಸ್ಕೊಂಡು ದಾರ ಹಾಕೊಂಡು ಬಾಳ್ ಓಡಿಸ್ಕೊಂಡು, ಸೊ ನಂತರ ಅದನ್ನು ನಾವು ಕೈಯಲ್ಲಿ ಎಷ್ಟು ಬೇಕೋ ಅಷ್ಟು ಮಣ್ಣನ್ನು ಗುದ್ಲಿಲಿ ಎತ್ತಾಕೊಂಡು, ಸೊ ನೀವೇ ನಮಗೆ ವರ್ಮಿಂಗ್ ಕಾಂಪೋಸ್ಟ್ ಅವ್ರೆ.
ಹೌದು ಹೌದು. ಹ್ಞೂ ಹ್ಞೂ ಈಗ ಒಂಟಿ ನೇಗ್ಲಲ್ಲಿ ಮಾಡಿಸಿದ್ರಿಂದ ಸರಿ ಸುಮಾರು ಒಂದು 20,000 ರಿಂದ 30,000 ದುಡ್ಡು ಸೇವ್ ಆಯ್ತಾ ನಿಮಗೆ?
ಸರ್ ನನಗೆ ಆಗಿದ್ದ ಎಕ್ಸ್ಪೆನ್ಸು 1100 ರೂಪಾಯಿ.
ಅಷ್ಟೇ ನೇಗ್ಲು ಹೊಡ್ಸಿದ್ದು.
1000 ರೂಪಾಯಿ ನೇಗಿಲಿಗೆ, ಅವ್ರಿಗೆ ಬಾಟ ಒಂದು 100 ರೂಪಾಯಿ, ಅದು ಮುಗೀತು.
ಹಾಂ ಹಾಂ,
ಸೊ ವರ್ಮಿಂಗ್ ಕಾಂಪೋಸ್ಟೂ ನೀವೇ ಕೊಟ್ರಿ.
ಹೌದು. ವರ್ಮಿ ಕಾಂಪೋಸ್ಟ್ ಬಗ್ಗೆ ಹೇಳಿ ಸರ್, ನಿಮ್ಗೆ ತುಂಬಾ ಡೌಟ್ ಇತ್ತು ವರ್ಮಿ ಕಾಂಪೋಸ್ಟ್ ಬಗ್ಗೆ.
ಅದು ಸರ್ ನೀವು ಸ್ಟಾರ್ಟಿಂಗ್ ವರ್ಮಿಂಗ್ ಕಾಂಪೋಸ್ಟ್ ಕಳಿಸಿದಾಗ ನೋಡಿದ್ವಲ್ಲ, ಇದೇನಿದು ಒಂಥರ ಚೀಲದಲ್ಲಿ ತುಂಬಿಕೊಳ್ಸೋರಲ್ಲ, ಇದು ಗೊಬ್ಬರನ ಏನು ನಮ್ಗೆ ಡೌಟ್ ಆಗೋಗಿತ್ತು.
ಹಾ, ಡೌಟ್ ಆವಾಗಿತ್ತು.
ಅದ ನಂತರ ನೀವು ಏನು ಅಂದ್ರೆ ಏನೂ ಇರಲಿಲ್ಲ ಸರ್.
ಅದರೊಳಗೆ ಎರೆಹುಳು ಇರ್ಲಿಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ. ನಾನು ನಿಮ್ಗೆ ನೀವು ಫೋನ್ ಮಾಡಿದ್ರಿ ಏನ್ ಸರ್ ಅಂದಿದ್ದಕ್ಕೆ
ಸುಡೋಮನಸ್ಸು ಡೈಕೋಡೋಮನಸ್ಸು ನೀವೇ ಕೊಟ್ಟು ಕಳಿಸ್ತಾರಲ್ಲ, ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ತು.
ನಾನೇ ಕೊಟ್ಟಿದ್ದೆ ಟ್ರೈಕೋಡರ್ಮಾ ಸೂಡೋಮೋನಸ್.
ಆ ತಂತ್ರ ಒಂದು ಗಿಡ, ಒಂದೇ ಒಂದು ಗಿಡ ನನಗೆ ನೀವು ಕೊಟ್ಟಿದ್ದು ಸರ್ 900 850 ಗಿಡದಲ್ಲಿ ನಾನು ಸ್ವಲ್ಪ ರಿಟರ್ನ್ ಕಳಿಸ್ತಾ ಉಳ್ಕೋತು ಅಂತ.
ಹೌದು ಹೌದು ಹೌದು.
ಒಂದು ಗಿಡ ನನಗೆ ಇಷ್ಟು ಗಿಡದಲ್ಲಿ ಒಂದೇ ಗಿಡ ಸರ್ ನನಗೆ ಹೋಗಿದ್ದು.
ಮಾರ್ಟಾಲಿಟಿ ಬಂದಿರೋದು, ಸತ್ತಿರೋದು.
ಅದೇನು ಸತ್ತಿರುತ್ತೆ. ಆ ಗಿಡ ಹೋಯ್ತಲ್ಲ ಅಂದ್ಬಿಟ್ಟು ರೀಪ್ಲೇಸ್ ಮಾಡೋಕೆ ಇನ್ನೊಂದು ಗಿಡ ತೆಗೆದ್ರೆ ಅಷ್ಟೇ. ನಿಮ್ಮ ಫೋಟೋ ಕಳ್ಸಿದ್ದೀನಿ ನೋಡಿ, ಅದು ಗೆರೆ ಹುಳಗಳು
ಕಳ್ಸಿದ್ರಿ ಆ ವಿಡಿಯೋ ಅವ್ರು ಇವ್ರು ಕಳ್ಸಿದ ಫೋಟೋ ನನ್ನ ಹತ್ರ ಇದೆ, ಇಲ್ಲ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ. ಎಷ್ಟು ಎರೆಹುಳು ಉತ್ಪತ್ತಿ ಆಗಿತ್ತು ಅಂದ್ರೆ ಖುಷಿ ಆಗ್ಬಿಟ್ಟು ಸ್ಟೇಟಸ್ಗೆಲ್ಲ ಹಾಕೊಂಡು ವಿಡಿಯೋ ಎಲ್ಲ ಹಾಕ್ಬಿಟ್ಟು ಮತ್ತೆ ಅವ್ರು ನಮ್ಮ ವರ್ಮಿ ಕಂಪೋಸ್ಟ್ ಕಂಪ್ನಿಗೆಲ್ಲ ಕಳಿಸಿ ಎಲ್ಲ ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ರು.
ನಾನು ತುಂಬ ಚೆನ್ನಾಗಿತ್ತು ಸರ್ ಅದು ವರ್ಮಿ ಕಂಪೋಸ್ಟ್.
ಹಾ,
ಆ ಪ್ರೈಸ್ಗೆ ಅಷ್ಟು ಗುಡ್ ಕ್ವಾಲಿಟಿ ನೀವು ಕೊಟ್ಟಂಗೆ ಸಿಗಲ್ಲ ಅಲ್ಲಿ.
ಖಂಡಿತ ಸರ್, ಖಂಡಿತ ಖಂಡಿತ. ನಾನು ನಿಮ್ಗೆ ಅದಕ್ಕೆ ಅಶೂರೆನ್ಸ್ ಮಾಡಿದ್ದು, ವರ್ಮಿ ಕಾಂಪೋಸ್ಟ್ ಹಾಕಿ ಬೆಳೆದ್ರೆ ಏನು ನಿಮ್ಗೆ ಅಡ್ವಾಂಟೇಜು ಅಂತ ಅಂದ್ರೆ, ಈ ವರ್ಮಿ ಕಾಂಪೋಸ್ಟ್ ಹಾಕಿದ್ರೆ ಗಿಡ ನಿಮಗೆ ಸಾಯೋದು ತುಂಬಾ ಕಡಿಮೆ. ಈಗ ಸರ್ ಹೇಳ್ದಂಗೆ ಇಷ್ಟು ಪ್ಲಾಟ್ಗೆ ಒಂದು ಗಿಡ ಎರಡು ಗಿಡ ಅಷ್ಟೇ ಹೋಗಿರೋದು.
ಹಾಂ
ಇಷ್ಟು ಗಿಡಗಳು ಇದು ಸಕ್ಸಸ್ ರೇಟ್ ಚೆನ್ನಾಗಿ ಬರೋಕ್ಕೆ ಇದರಲ್ಲಿ ಗೊಣ್ಣೆ ಹುಳ ಇರೋದಿಲ್ಲ. ಅದು ಮೇಯ್ನ್ ನಮ್ಮ ತಿಪ್ಪೆ ಗೊಬ್ಬರದಲ್ಲಿ ಗೊಣ್ಣೆ ಹುಳ ಬರೋದ್ರಿಂದ ತುಂಬ ಸಮಸ್ಯೆ ಅದು. ಸೊ ಇದರಲ್ಲಿ ಗೊಣ್ಣೆ ಹುಳ ಬರೋದಿಲ್ಲ ವರ್ಮಿ ಕಾಂಪೋಸ್ಟಲ್ಲಿ. ಅದರಿಂದ ಇವ್ರಿಗೆ ಇದುವರೆಗೂ ಯಾವುದು ಗಿಡಗಳು ಏಟ್ ತಗೊಂಡಿಲ್ಲ. ತುಂಬ ಜನದ ತೋಟದಲ್ಲಿ 50 ಗಿಡ 100 ಗಿಡ ಯಾಕೆ ಹೋಗುತ್ತೆ ಅಂದರೆ ಗೊಣ್ಣೆ ಹುಳ ಬೇರ್ನ ತಿಂದಾಕತ್ತೆ, ಅದರಿಂದ ಹೋಗುತ್ತೆ. ಇನ್ ಕೇಸ್ ಗೊಣ್ಣೆ ಹುಳ ಇತ್ತು ಅಂದರೆ ದಯವಿಟ್ಟು ಕ್ಲೋರೋಪರಿಪಾಸು ಅಥವಾ ಕ್ಲೋರೋಸೈಪರ್ ಅಂತಕ್ಕಂಥದ್ದನ್ನ 2 ml 1 ಲೀಟ್ರಿಗೆ ಕಲಿಸ್ಕೊಂಡು ಒಂದು ಗಿಡಕ್ಕೆ 1 ಲೀಟ್ರನ್ನ ಡ್ರೆಂಚಿಂಗ್ ಮಾಡಿ, ಸರಿನಾ ಸರ್? ಈಗ ನಿಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿ
ಸರ್, ನಮ್ಮ ಭೂಮಿಲಿ ನೀವು 12 ವರ್ಷದ ತನಕ ಗಿಡಗಳು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರಿ.
ಬರುತ್ತೆ ಸರ್, ಯಾಕಂದ್ರೆ ಕಲ್ಲು ಭೂಮಿ ತುಂಬಾ ಖುಷಿ ಆಗುತ್ತೆ ಇದು.
ನಾವು ಎಷ್ಟೇ ಕಲೀತಾ ಇದ್ರು ನಿಮ್ಮನ್ನು ಬಿಡಲ್ಲ, ನೀವು ಮಾಹಿತಿ ಕೊಡ್ತಾ ಇರಬೇಕು.
ಹ್ಮ್ ಹ್ಮ್ ಹೌದೌದು, ಕೊಡೋಣ ಸರ್, ಕೊಡೋಣ. ಈಗ ಗಿಡ ಪ್ರೂನಿಂಗ್ ಬಂದಿದೆ.
ಇಲ್ಲ, ನೀವು ಹೇಳ್ದಂಗೆ ಅದು ಎವ್ರಿ ಮಂತು.
ಹೌದು, ನೀವ್ ಏನೇನು ಕೊಡ್ತಿದ್ದೀರಾ ಹೇಳಿ ಸರ್, ನಿಮ್ಗೆ ಗೊತ್ತಿರೋ ಹಂಗೆ.
ಸೊ
ನಾನು ಹೇಳಿರೋದನ್ನೇ ಇನ್ನೊಂದ್ಸರಿ ರಿಪೀಟ್ ಮಾಡ್ಬಿಡಿ, ನಿಮ್ಮ ಬಾಯಲ್ಲಿ ಕೇಳೋಣ.
ಸರ್ ಅದು ಓದಬೇಕು ನಾನು ತಗೊಂಡು.
ಇರ್ಲಿ ಇರ್ಲಿ ಹೇಳಿ. ಈಗ ಸ್ಪ್ರೇ ಏನ್ ಮಾಡಿದ್ರಿ ನಿನ್ನೆ?
ರೆಡ್ ಮೈಲ್ ಮತ್ತು ಇನ್ನೊಂದು ರೆಡ್ ಮೈಲ್ ಗೋಲ್ಡು ಮತ್ತು ಅದರ ಕಾಂಬಿನೇಷನ್ ಇನ್ನೊಂದು ಹೇಳಿದ್ರಲ್ಲ, ಅದನ್ನು ನಾನು ಸ್ಪ್ರೇ ಮಾಡಿದ್ದೀನಿ, ಸೆಕೆಂಡ್ ಸ್ಪ್ರೇ.
ರೆಡಾಮಿಲ್ ಗೋಲ್ಡು ಹಾ ಸ್ಪ್ರೇ ಮಾಡಿದ್ದೀರಾ. ಗೊಬ್ಬರ ಏನು ಕೊಡ್ತಾ ಇದ್ದೀರಾ? ಅದೇ ಇದು ಬೇರ್ಗೆ ಏನು ಕೊಡ್ತಿದ್ದೀರಾ?
ಫಸ್ಟು ನೀವು ನನಗೆ 19 19 ಕೂಡ ಕೇಳಿದ್ರಿ.
ಹೌದು,
ಅದನ್ನು ಡ್ರಂಚ್ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಟು ಅದನ್ನು ಪ್ರತಿ ಗಿಡಕ್ಕೂ ಒಂದೊಂದು ಲೀಟ್ರ್ನಷ್ಟು ನಾನು ಬಿಟ್ಟಿದ್ದೀನಿ.
ಹಾಂ, ಲೀಟ್ರನ್ನ ಕೊಟ್ಟಿದ್ದೀರಾ. ಹ್ಞೂ,
ತದನಂತರ ನೀವು ಮತ್ತೆ ಇದು ಹೇಳಿದ್ರಿ NPK, After 1 month ಆದಮೇಲೆ ತಿರ್ಗಿ NPK ಬಿಟ್ಟಿದ್ದೀನಿ.
NPK. ಹೌದು ಹೌದು, ಹ್ಯೂಮಿಕ್ ಆ್ಯಸಿಡು
ಈಗ ನೀವು ಏನು ಹೇಳ್ತೀರಾ ಈಗ ನೆಕ್ಸ್ಟ್ ಅದನ್ನು ಕೊಡ್ತೀನಿ.
ಬಿಟ್ಟಿದ್ರಿ ಅಲ್ವಾ?
2 ಟೈಮ್ ಕೊಟ್ಟಿದ್ದೀನಿ ಅದು ಆಲ್ರೆಡಿ.
2 ಸಲ ಹ್ಯೂಮಿಕ್ ಆ್ಯಸಿಡ್ ಕೊಟ್ಟಿದ್ದಾರೆ. ಕಂಪಲ್ಸರಿ ಹ್ಯೂಮಿಕ್ ಆ್ಯಸಿಡ್ ಯಾಕೆ ಕೊಡೋಕೆ ಹೇಳ್ತೀವಿ ಅಂದರೆ, ಬೇರ್ ಅಂತಕ್ಕಂಥದ್ದು ಬೇರ್ ಪ್ರಮಾಣ ತುಂಬ ಅಗಲವಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ಬೇಕಾದ್ರೆ ಕೈಯಲ್ಲಿ ತೆಗಿತೀವಿ ನಾವು, ಇಲ್ಲ ಕೈಗೆ ಸಿಗುತ್ತೆ ನೋಡಿ. ಬನ್ನಿ, ಬೇರು ಒಂದು ಚೂರು ನೆಮಟೋಡ್ಸ್ ಆಗಲಿ ನಿಮ್ಗೆ ಏನಿರಲ್ಲ. ವೈಟ್ ರೂಟ್ಸು ಇಲ್ಲಿ ಝೂಮ್ ಮಾಡಿ, ಎಷ್ಟು ಚೆನ್ನಾಗಿ ವೈಟ್ ರೂಟ್ಸ್ ಬಂದಿದೆ ನೋಡಿ. ಒಂದು ಚೂರು ನೆಮಟೋಡ್ಸ್ ಲಕ್ಷಣ ಆಗಲಿ ಏನೂ ಇಲ್ಲ. ಆಲ್ರೆಡಿ ರೂಟ್ಸು ಒಂದೊಂದು ಅಡಿ ಹೋಗಿದ್ದಾವೆ, ನೀವು ನೋಡ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ರೂಟ್ಸು ಅಂದರೆ ಅದ್ಭುತವಾಗಿದೆ. ಒಂದು ಚೂರು ನೆಮಟೋಡ್ಸ್ ಆಗಲಿ ಗಂಟು ಈ ಥರ ಬೆಳ್ಳಗೆ ಕಾಣಬೇಕು. ನಿಂಬೇರು ಅಷ್ಟೇ, ನೀವು ಹಿಂಗೆ ಎಳೆದ್ರಾ ಈ ಬೆಳ್ಳಗಿದೆಯಲ್ಲ, ಈ ಥರ ಬೆಳ್ಳಗೆ ಕಾಣಬೇಕು, ಏನು ಗಂಟಿರಬಾರ್ದು. ನಾವು ಕೊಟ್ಟಿರ್ತಕ್ಕಂಥ ಗಿಡದಲ್ಲಿ ನಾವು ಕೊಡುವಾಗಂತೂ ನೆಮಟೋಡ್ಸ್ ಇರಲ್ಲ, ಬಟ್ ಅದು ಹೋಗ್ತಾ ಹೋಗ್ತಾ ನೆಮಟೋಡ್ಸ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಬಟ್ ನೀವು ನೋಡ್ಬೋದು ಇಲ್ಲಿ ಯಾವುದೇ ನೆಮಟೋಡ್ಸ್ ಅಂತಕ್ಕಂಥದ್ದಿಲ್ಲ. ಬಿಳಿ ಬೇರೆ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನ ನಾವು ಕೊಡೋ ಉದ್ದೇಶ ಏನಂದರೆ, ಹ್ಯೂಮಿಕ್ ಆಸಿಡ್ ಕೊಟ್ಟರೆ ಈ ರೀತಿ ಉದ್ದವಾಗಿ ಅಗಲವಾಗಿ ಬೇರ್ ಬರ್ತದೆ. ಗಿಡನೂ ನೋಡಿ ಎಷ್ಟು ಹೆಲ್ದಿಯಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ, ತುಂಬ ಅದ್ಭುತವಾಗಿದೆ. ಬಟ್ ಕೆಲವೊಂದು ಕಡೆ ಹುಳ ಕಡಿತಿರೋದಕ್ಕೆ ನಾನು ಇವಾಗ ಮತ್ತೆ ಪುನಃ ನೋಡಿ, ಇದು ಎರೆಹುಳು ಎರೆಹುಳು ಸರ್.
ಸಿಕ್ತಾ?
ಹ್ಞೂ, ಇಲ್ಲೇ ಇದೆ, ಇಲ್ಲೇ ಇಲ್ಲ.
ತುಂಬ ಇದೆ ಸರ್ ಎರೆಹುಳುಗಳು.
ಹ್ಞೂ, ಈಗ ನೋಡಿದೆ.
ಸರ್, ನಿಮ್ಮನ್ನ ಕರೆದದ ಉದ್ದೇಶ ಏನಂದರೆ, ಈಗ ಕೆಲವು ಗಿಡಗಳು ಈ ಥರ ಕಪ್ ಕಪ್ ಚುಕ್ಕಿ ಬರ್ತಾ ಇದೆ, ಮತ್ತು ಈ ಭಾಗ ಇದೆಯಲ್ಲ ಒಣಗ್ಬಿಟ್ಟು ಈ ಥರ ಕಟ್ಟಾಗ್ತಾ ಇದೆ.
ಹ್ಞೂ ಹಾಂ ಹೌದು ನೋಡಿ ಸ್ನೇಹಿತರೆ, ಇದು ನೀವೇನು ನೋಡ್ತಿದ್ದೀರಾ, ಇದು ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಇನ್ಫೆಕ್ಷನು. ಇದನ್ನು ನಾವು ಕಜ್ಜಿ ರೋಗ ಅಂತೀವಿ. ಇದು ಎಲೆ ಮೇಲೆ ಬಂದರೆ ಈ ರೀತಿ ಇರುತ್ತೆ, ಬಟ್ ಕಾಯಿ ಮೇಲೆ ಬಂದರೆ ಮೋಸ್ಟ್ ಡೇಂಜರ್. ಇದು ಕಾಯಿ ಮೇಲೇ ಕಜ್ಜಿ ಥರ ಬಂದ್ಬಿಡುತ್ತೆ. ಇದಕ್ಕೆ ಬರೋದ್ ಕಾರಣ ಏನಂದರೆ ತೇವಾಂಶ ಭೂಮಿಲೂ ಜಾಸ್ತಿ ಆಗಿ ಮಳೆನೂ ಜಾಸ್ತಿ ಆಗಿ. ಕರೆಕ್ಟಾಗಿ ಹೇಳಿ, ಮಳೆ ಎಷ್ಟು ಜಾಸ್ತಿ ಆಗಿದೆ ನಿಮಗೆ ಅಂತ. ಕರೆಕ್ಟಾಗಿ ಜಾಸ್ತಿ ಮಳೆ ಆಗಿದೆ ತಾನೆ?
ಸರ್, 3 ತಿಂಗಳಲ್ಲಿ 6 ದಿನ ಮಾತ್ರ ನಾನು ಡ್ರಿಪ್ಪಲ್ಲಿ ನೀರು ಆನ್ ಮಾಡಿರೋದು.
ತುಂಬ ಮಳೆ ಆಗಿದೆ. ಹಾಂ ಓಕೆ, ಹಾಂ ಹಾಂ
6 ದಿನ, 3 ತಿಂಗಳ 90 ದಿವಸಕ್ಕೆ. ಸೊ ನೀರು ಕೊಡೋಕ್ಕೆ ಆಗ್ತಾಯಿಲ್ಲ ಅಷ್ಟು ಮಳೆ.
ಅಷ್ಟ್ರ ಮಟ್ಟಿಗೆ ಮಳೆ ಇದೆ. ಸೊ ನೋಡಿ, 2.5 ಗಂಟೆ ಮಳೆ ಬಿದ್ದಿದೆ.
ನೆನ್ನೆ 2.5 ಅವರ್ ಮಳೆ ಬಿದ್ದಿದೆ. ಒದ್ದೆ ನೋಡ್ರೆ ಗೊತ್ತಾಗುತ್ತೆ.
ಹೌದೌದು, ಕಾಲೆಲ್ಲ ಊದ್ಕೊಂತಿದೆ. ನೋಡಿ ಸ್ನೇಹಿತರೆ, ಮಳೆಗಾಲದಲ್ಲಿ ಇದು ಸರ್ವೇ ಸಾಮಾನ್ಯ. ಕೊರೆ ಜಾಸ್ತಿ ಆದಾಗ ಕೊರೆ ಜಾಸ್ತಿ ಆದಾಗ ಇದು ಈ ರೀತಿ ಬರುತ್ತೆ. ಇದನ್ನ ನಾವು ಕಜ್ಜಿ ರೋಗ ಅಂತೀವಿ. ಸೊ ಇದಕ್ಕೆ ಸೊಲ್ಯೂಷನ್ ಏನು ಮಾಡಬೇಕು ಅಂದರೆ, ನೀವು ಇದಕ್ಕೆ ಅಂಗಡಿನಲ್ಲಿ ಗೊಬ್ಬರದ ಅಂಗಡಿಗೆ ಹೋದ್ರೆ ಕೋಸೈಡ್ ಅಂತ ಸಿಗುತ್ತೆ.
ಕೋಸೈಡ್, ಹಾಂ,
ಕೋಸೈಡ್ ತಗೊಳ್ಳಿ. ಕೋಸೈಡ್ ಜೊತೆಗೆ ಯಾವ್ದಾರು ಒಂದು ಬ್ಯಾಕ್ಟಿನಾಶ್ ಅಂತ ಸಿಗುತ್ತೆ.
ಬ್ಯಾಕ್ಟಿನಸ್.
ಪ್ಲಾಂಟೋಮೆಸಿನ್ನು, ಬ್ಯಾಕ್ಟಿನಾಶು, ಸ್ಟ್ರೆಪ್ಟೋಸೈಕ್ಲಿನ್ನು.
ಒಂದು ನೀವು ಪ್ಲಾಂಟಮಿನೇಷನ್ ಹೇಳಿದ್ರಲ್ಲ, ಅದು ಸರ್ಕಾರದಿಂದ ಬ್ಯಾನ್ ಆಗಿದೆ ಅಂತ, ಬಟ್ ಸಿಗ್ತಾ ಇದೆ, ಸಿಗುತ್ತೆ.
ಸರ್ ಸಿಗುತ್ತೆ ಸರ್, ಸಿಗುತ್ತೆ. ಒಟ್ನಲ್ಲಿ ಪ್ಲಾಂಟೋಮೈಸಿನ್ನು, ಸ್ಟ್ರೆಪ್ಟೋಸೈಕ್ಲಿನ್ ಈ ರೀತಿ ಬ್ಯಾಕ್ಟೀರಿಯಾ ಸೈಡ್ನ ಕೋಸೈಡ್ನ ಫಸ್ಟು ಒಂದು ರೌಂಡು ಸ್ಪ್ರೇ ಮಾಡಿಬಿಡಿ.
ಒಂದು ರೌಂಡು. ಓಕೆ.
ಆ ಸ್ಪ್ರೇ ಮಾಡಿ 5ರಿಂದ 6 ದಿವಸ ಆದಮೇಲೆ ಆಮಿಸ್ಟರ್ ಟಾಪ್ ಅಂತ ಬರುತ್ತೆ. ಆಮಿಸ್ಟರ್ ಟಾಪ್ ಅಂತ ಬರುತ್ತೆ. ಆಮಿಸ್ಟರ್ ಟಾಪು 2 ml per litre ತೊಗೊಂಡು ಅದ್ರ ಜೊತೆಗೆ ಇನ್ನು ಒಂದು ಯಾವ್ದಾದ್ರು ಒಂದು ಬೇಡ ಬೇಡ ಅಬ್ಯಾಸಿನ್ ಅಂತ ಒಂದು ಇನ್ಸೆಕ್ಟಿಸೈಡ್ ಸಿಗುತ್ತೆ.
ರೋರಪ್ಪ.
ಯಾಕಂದರೆ ಕೆಲವೊಂದು ಹತ್ರ ಹುಳುಗಳು ಜಾಸ್ತಿ ಇದೆ, ನಾನು ನೋಡಿದೆ. ಆ ಹುಳನೂ ಅಟ್ಯಾಚ್ ಮಾಡ್ತೀನಿ, ಅಲ್ಲಿ ಸಿಕ್ಕಿತ್ತು ನಮಗೆ. ಅಬ್ಯಾಸಿನ್ ಅಂತಕ್ಕಂಥ ಇನ್ಸೆಕ್ಟಿಸೈಡ್ನ ನೀವು ಸ್ವಲ್ಪ ಸ್ಪ್ರೇ ಮಾಡಬೇಕಾಗತ್ತೆ. ಈಗ ಕೋಸೈಡ್ನ 2 ಗ್ರಾಮ್ ತೊಗೊಳ್ಳಿ ಫಸ್ಟ್ ಸ್ಟಾರ್ಟಿಂಗು per litre.
ಪರ್ ಲೀಟರ್ಗೆ.
ಪ್ಲಾಂಟೋಮೈಸಿನ್ ಮತ್ತು ಬ್ಯಾಕ್ಟಿನಾಶು ಒಂದು 0.5 ಗ್ರಾಮ್ ತೊಗೊಳ್ಳಿ, ಸ್ಪ್ರೇ ಮಾಡಿ, ಇದು ಕ್ಲಿಯರ್ ಆಗುತ್ತೆ. ಈಗ ಸದ್ಯಕ್ಕೆ ನೀವು ಮಾಡಬೇಕಾಗಿರೋದು ಕಟ್ರ್ ಕೊಡಿ. ಇದು ಆಲ್ರೆಡಿ ಪ್ರೂನಿಂಗ್ ಬಂದಿದೆ ಸ್ನೇಹಿತರೆ. ಈ ರೀತಿ ಈಗ ಏನಂದರೆ, ಈಗ ನೀವು ಸ್ಪ್ರೇ ಮಾಡೋದು ಮಾಡಿಬಿಡಿ, ನೆಸೆಸಿಟಿ ಇಲ್ಲ. ಯಾಕೆಂದರೆ ಕಟ್ ಮಾಡೋದ್ರಿಂದ ಏನು ತೊಂದರೆ ಆಗಲ್ಲ. ಬಟ್ ಮಾಡೋದು ಮಾಡಿ ನೋಡಿ, ಈ ಥರ ಒಂದು ಕಡೆಯಿಂದ ಒಂದು ಸಮಕ್ಕೆ ಈ ಥರ ಕಟ್ ಮಾಡ್ಕೊಳ್ಳಿ ಗಿಡನ.
ಇದೆಲ್ಲ ಔಟ್ಸೈಡ್ ತೆಗೆದು ಹಾಕ್ಬೇಕಾ?
ನೋಡಿ, ಇದೇನಾಗಿದೆ, ಸೊಟ್ಟ ಹೋಗ್ತಾ ಇದೆ ಗಿಡ. ಸೊ ಇದನ್ನು ಸ್ಟ್ರೈಟ್ ಇನ್ನೊಂಚೂರು ಹೈಟ್ ಕಡ್ಡಿ ಕೊಟ್ಬಿಟ್ಟು ಈ ಥರ ಹೊಡೆದಾಕ್ರಿ, ಇಲ್ಲಿ ಬ್ರಾಂಚಸ್ ಓಪನ್ ಆಗುತ್ತೆ. ಫುಲ್ಲು ಸರ್ ಕಟ್ ಮಾಡೋಕ್ಕೆ ಎದ್ರಕ್ಕೆ ಹೋಗಬೇಡಿ, ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ, ಸರಿನಾ?
ಹಾಂ, ಖಂಡಿತ ಸರ್, ಖಂಡಿತ.
ಫಸ್ಟ್ ಇದನ್ನು ಸ್ಪ್ರೇ ಮಾಡಿ. ಮತ್ತು ತ್ರಿಪ್ಸು ಕಾಣಿಸ್ತಾ ಇದೆ, ಇದೆಲ್ಲ ತ್ರಿಪ್ಸು ರಸ ಇರೋ ಕೀಟದಿದ್ದು ಮುದುರು ರೋಗ ಆಗಿದೆಯಲ್ಲ, ಇದು ತ್ರಿಪ್ಸ್, ಇದು ಕಣ್ಣಿಗೆ ಕಾಣಲ್ಲ, ಅಷ್ಟು ಸಣ್ಣ ಸಣ್ಣದಾಗಿರ್ತವೆ ಒಳಗಡೆ. ಈ ತ್ರಿಪ್ಸಿಗೆ ಲ್ಯಾನ್ಸರ್ ಗೋಲ್ಡು, ಲ್ಯಾನ್ಸ್ ಇದು ಬೇಡ ಬೇಡ, ಇದು ಸೆಪ್ರೇಟ್ ಸ್ಪ್ರೇ.
ಆನ್ಸರ್ ಕೊಡು. ಈ ಕೋಸೈಡಿಗೆ ಜೊತೆನೇ ಮಿಕ್ಸ್ ಮಾಡ್ಕೋಬೋದಾ
ಇದು ಇಷ್ಟೊತ್ತರೆಗೂ ಹೇಳಿದ್ದು ಕಜ್ಜಿ ರೋಗಕ್ಕೆ, ಈಗ ಹೇಳ್ತಿರೋದು ಮುದುರು ರೋಗಕ್ಕೆ.
ಕಜ್ಜಿ ರೋಗಕ್ಕೆ? ಸರ್, ಅದಕ್ಕೂ ಇದಕ್ಕೂ ಗ್ಯಾಪ್ ಎಷ್ಟು ದಿನ ಕೊಡಬೇಕು?
ಒಂದು ವಾರ ಗ್ಯಾಪ್ ಇರಲೇಬೇಕು. ನೀವು ಯಾವುದೇ ಸ್ಪ್ರೇ ಮಾಡಿ 5 ರಿಂದ 6 ದಿವಸ ಗ್ಯಾಪ್ ಬೇಕೇ ಬೇಕು.
ಮಿನಿಮಮ್. ಮಿನಿಮಮ್.
ಈ ಕೋಸೈಡೆಲ್ಲ ಆದಮೇಲೆ ನೆಕ್ಸ್ಟ್ ಇದು ತ್ರಿಪ್ಸಿಗೆ ನೀವು ಲ್ಯಾನ್ಸರ್ ಗೋಲ್ಡು ಒಂದು 1.5 ಗ್ರಾಮು, ಟಾಟಾ ಟಫ್ಗಾರ್, ರೋಗರ್ ಅಂತೀವಿ, ಟಫ್ಗಾರ್ ಅಂತೀವಿ, ಅದು ನೀವು ಹೆಚ್ಚು ಕಮ್ಮಿ ಒಂದು 1 ml ಹಾಕ್ಕೊಳ್ಳಿ ಸಾಕು.
ಹ್ಞೂ ಹ್ಞೂ ಓಕೆ
ಇಷ್ಟನ್ನು ಸ್ಪ್ರೇ ಮಾಡಿದ್ರೆ ತ್ರಿಪ್ಸ್ ಕ್ಲಿಯರ್ ಆಗುತ್ತೆ. ಆಲ್ಮೋಸ್ಟ್ ಪ್ರೂನಿಂಗ್ ಮಾಡೋದ್ರಿಂದ ನಿಮಗೆ ಒಂದು ಲೆವೆಲ್ಗೆ ಎಲ್ಲ ಕಂಟ್ರೋಲ್ ಆಗುತ್ತೆ. ನೋಡಿ ಈ ಥರ ಬ್ರಾಂಚಸ್ಸು ನೋಡಿ ಸ್ನೇಹಿತರೆ, ಪ್ರೂನಿಂಗ್ ಹೇಳ್ತೀನಿ. ಈ ಥರ ಬ್ರಾಂಚಸ್ ಓಪನ್ ಆಗಿರುತ್ತಲ್ಲ, ಈಗ ಕೌಲು ಹೊಡೆದಿರುತ್ತಲ್ಲ, 1 2 3 4 ಈ ಥರ 4ನೇ ಜಾಗಕ್ಕೆ ಹೊಡೆದಾಕ್ಬೇಕು ಇದನ್ನು.
ಓಕೆ.
1 2 3 4 ಅಂತ ಇದು ಎಳೆ ಕಡ್ಡಿ ಸ್ವಲ್ಪ ಬಲಿಯೋಕ್ಕೆ ಅವಕಾಶ ಕೊಡಿ. ಇಲ್ಲೂ ಅಷ್ಟೇ, ಅಲ್ಲಿಂದ ಬ್ರಾಂಚಸ್ ಓಪನ್ ಆಗುತ್ತೆ ನಿಮಗೆ ಹೊಸದಾಗಿ. ಇನ್ನು ಗಿಡ ಬುಷಿಯಾಗಿ ಕಾಣುತ್ತೆ ನಿಮಗೆ. ಈ ಥರ ಬಿಟ್ಕೊಳಕ್ಕೆ ಹೋಗಬೇಡಿ, ಕಟ್ ಮಾಡಿಬಿಡಿ ಒಂದು ಕಡೆಯಿಂದ. ಆಲ್ಮೋಸ್ಟ್ ಎಲ್ಲ ಪ್ರೂನಿಂಗ್ ಬಂದ್ಬಿಟ್ಟಿದ್ದಾವೆ ಗಿಡಗಳು. ಈಗ ಆಲ್ಮೋಸ್ಟ್ ಪ್ರೂನಿಂಗಲ್ಲೇ ನಿಮಗೆ ಆ ರೋಗ ಕಂಟ್ರೋಲ್ ಆಗುತ್ತೆ. ಬಟ್ ಆದರೂ ನೀವು ಮಾಡೋ ಅಂಥ ಕೆಲಸನ ಮಾಡ್ತಾ ಇರಬೇಕಾಗತ್ತೆ. ತೊಳೆ ನೀವು ಹೊಡಿ ಬನ್ನಿ, ಹೊಡೀರಿ ಅದು ನೋಡಿ, ಸಿಂಗಲ್ ಸ್ಟೆಮ್ ಇರೋವನ್ನೆಲ್ಲ ಹೊಡೆದಾಕಿ.
ಹ್ಞೂ
ಹೊಡೀರಿ ಅಲ್ಲಿಗೆ, ಇದು ಹೊಡೀರಿ ಸರ್. ಇನ್ನೂ ಸರ್ ಇನ್ನೇನು ಮಾಹಿತಿ ಬೇಕಿದೆ?
ಸರ್, ಹಾಂ, ಇಲ್ಲ ಆಯಿತು.
ಪ್ರೂನಿಂಗ್ದಾಯಿತು, ನಿಮ್ಮಲ್ಲಿ ಸಮಸ್ಯೆ ಇರೋದಕ್ಕೆ ಸೊಲ್ಯೂಷನ್ ಆಯಿತು. ನಮ್ಮ ಕಡೆಯಿಂದ ಇನ್ನೇನು ಮಾಹಿತಿ ಬೇಕಾಗುತ್ತೆ ಸರ್?
ಏನಿಲ್ಲ ಸರ್, ಪ್ರಾಬ್ಲಮ್ ಇದ್ದಾಗ ನಾನು ನಿಮಗೆ ಕಾಲ್ ಮಾಡಿ ಕೇಳ್ಕೊತೀನಿ.
ಮಾಡಿ ಈ ಪ್ರೂನಿಂಗ್ ಮಾಡಿ ಇದು ನೋಡಿ, ಇದು ಮಚ್ಚೆ ಇದೆಲ್ಲ ಕಜ್ಜಿ ರೋಗ ಹೋಗುತ್ತೆ. ಇದು ನಿಮಗೆ ಆಗಬಾರ್ದು, ಕಾಯಿದ್ದಾಗಾದರೆ ತುಂಬ ಮೋಸ್ಟ್ ಡೇಂಜರು, ಕಾಯೆಲ್ಲ ವೇಸ್ಟ್ ಆಗ್ಬಿಡುತ್ತೆ.
ಓಕೆ. ಹಾಂ ಸರ್, ಈಗ ಮೊನ್ನೆ ಹಾಕಿದ್ದೀನಿ, ಇನ್ನೊಂದು ವಾರ ಬಿಟ್ಟು ಈಗ ನನಗೆ ಯಾವ್ದು ಹೊಡಿಬೇಕು?
ಹಾಂ,
ಕೋಸೈಡ್ ಹಾಕಿದೆ ಬ್ಯಾಗ್ ಸಾಕಲ್ವಾ?
ವಿಡಿಯೋ ನಾಳೆ ಸಾಯಂಕಾಲ ಅಪ್ಲೋಡ್ ಮಾಡ್ತೀನಿ.
ಹ್ಞೂ
ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ಕೊಳ್ಳಿ ಕೆಲಸ.
ಅಲ್ಲ, ನನಗೆ ಒಂದು ರೈಟಿಂಗಲ್ಲಿ ಬರ್ಕೊಟ್ಟು.
ಆಯಿತು, ಬರ್ಕೊಳ್ಳೋಣ, ತೊಂದರೆ ಇಲ್ಲ. ನೋಡಿ ಸ್ನೇಹಿತರೆ, ಇಷ್ಟು ಸರ್ ನಮ್ಮ ಕಡೆಯಿಂದ ಓವರಾಲ್ ಮಾಹಿತಿ ಹೇಗಿದೆ. ಜೊತೆಗೆ ನಮ್ಮ ನರ್ಸರಿಗೆ 4 ಜನಕ್ಕೆ ಸಜೆಸ್ಟ್ ಮಾಡ್ತೀವಿ. ಆಲ್ರೆಡಿ ಬಿಡಿ, ನಿಮ್ಮ ಕಡೆಯಿಂದ ನನಗೆ <laughs> ಸಾಕು ಅನ್ನೋಷ್ಟು ಬಿಸ್ನೆಸ್ ಬರ್ತಿದೆ. ಹೆಚ್ಚು ಕಮ್ಮಿ ಒಂದು 4-5 ಕ್ಲೈಂಟ್ಸ್ ಹಿಡಿದಿದ್ದೀರಾ. ಇಲ್ಲೇ ಮುಂದೆನೇ ನಿಂಬೆ ಸೊಸಿ ಕೊಡಿಸಿದ್ದಾರೆ, ಅಲ್ಲೂ ಕರ್ಕೊಂಡು ಹೋಗ್ತೀನಿ. ಅದಾದ ನಂತರ ಸುಮಾರು ಗಿಡಗಳು ಸುಮಾರು VIPಸ್ಗೆಲ್ಲ ಕೊಡಿಸ್ತಾನೆ ಇದ್ದಾರೆ ಮೈಸೂರು ಸುತ್ತಮುತ್ತ. ಸೊ ಈಗ ಸರ್ ಹೇಗಿದೆ ಆ ಗಿಡಗಳೆಲ್ಲ, ಯಾವ ಥರ ಇದೆ ಮಿಕ್ಸ್ ಗಿಡಗಳು ನಿಮ್ಗೆ ಕೊಟ್ಟಿರ್ತಕ್ಕಂಥದ್ದೆಲ್ಲ?
ಚೆನ್ನಾಗಿದೆ ಸರ್, ಅದು ತುಂಬ ಚೆನ್ನಾಗಿದೆ. ನಾನು ಹೋಗಿಲ್ಲ, ಅವರು ಮತ್ತು ಅವ್ರ ಸ್ನೇಹಿತರು ಯಾರೋ ಲೆಕ್ಚರರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಒತ್ತಡ ಇರೋದ್ರಿಂದ ನಿಮ್ಮ ನಂಬರ್ ಅವ್ರಿಗೆ ಕೊಟ್ಟಿದ್ದೀನಿ.
ಓಕೆ ಸರ್, ತೊಂದರೆ ಇಲ್ಲ. ನೋಡಿ ಸ್ನೇಹಿತರೆ, ಬಾಯಿಂದ ಬಾಯಿಗೆ ಬಿಸ್ನೆಸ್ ಇದೇ ರೀತಿ ಆಗೋದು. ನಾವು ಇವ್ರನ್ನ ಚೆನ್ನಾಗಿ ನೋಡಿಕೊಂಡು ಇವ್ರ ಹತ್ರ ಕರೆಕ್ಟಾಗಿ ನಾವು ರೆಸ್ಪಾನ್ಸ್ ಮಾಡಿದ್ರೆ ಇವ್ರು 4 ಜನ ಕರ್ಕೊಂಬರ್ತಾರೆ ಅನ್ನೋದು ಇವರೇ ಲೈವ್ ಎಕ್ಸಾಂಪಲ್ಲು. ಸೊ ಇದೇ ರೀತಿ ಯಾವುದೇ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಯಾವ್ದಾದ್ರು ತೊಂದರೆ ಇದ್ದರೆ ನನಗೆ ವಾಟ್ಸಪ್ ಮಾಡಿ, ಖಂಡಿತ ನೋಡಿ ನಾನು ಸೊಲ್ಯೂಷನ್ ಹೇಳ್ತೀನಿ. ತುಂಬ ಜನ ನನಗೆ ಬೇರೆ ಕಡೆ ತೊಗೊಂಡ್ರವರು ಫೋನ್ ಮಾಡ್ತೀರಾ.
ಅದೇ ರೀತಿ ನನಗೆ ಮಾಡಿ, ಏನು ತೊಂದರೆ ಇಲ್ಲ, ನಾನು ಇದಕ್ಕೆ ಸೊಲ್ಯೂಷನ್ ಹೇಳ್ತೀನಿ. ಸೊ ಇದು ಬಂದು VNR ಬಿಹಿ, ಇದು ತೈ ವೈಟ್ KG Goa ಅಂತೀವಿ. ತುಂಬ ಅದ್ಭುತವಾದ ತಳಿ, ತುಂಬ ಯಥೇಚ್ಛವಾಗಿ ಇಳುವರಿ ಕೊಡುವಂಥ ತಳಿ, ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇರ್ತಕ್ಕಂಥ ತಳಿ. ಸೊ ಇದೇ ರೀತಿ ಗಿಡ ಬೇಕಾದ್ರೆ ಆರಾಧನೆ ಹೆಸರನ್ನು ಕಾಂಟ್ಯಾಕ್ಟ್ ಮಾಡಿ.
ತೋಟದ ಹತ್ರ ಬಣ್ಣ ಅವ್ರು ಬಂದಿದ್ದಾರೆ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಶುಭ ದಿನ.